Hi friends, welcome back to my YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಗುರುವಾರ ಇವತ್ತು ಆ, ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೆ. ಅಲ್ಲಿಗೂ ಕೂಡ ವಿಡಿಯೋ ಕ್ಲಿಪ್ಪಿಂಗ್ಸ್ ನ ಆಡ್ ಮಾಡ್ತೀನಿ. ನಮ್ಮ ದಾವಣ ದಾವಣಗೆರೆ ಸಾಯಿಬಾಬಾ ದೇವಸ್ಥಾನ ಹೇಗಿದೆ ಅಂತ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ಹಾಗಾದ್ರೆ.
ಫ್ರೆಂಡ್ಸ್, ಏನಂತಂದ್ರೆ ಗುರುವಾರ ಯೂಶಲಿ ಯಾವಾಗಲೂ ನಾನು ಮತ್ತೆ ನನ್ನ ಹಸ್ಬೆಂಡು ಗುರು ದತ್ತಾತ್ರೇಯ ಸ್ವಾಮಿ ಮತ್ತೆ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಆ, ನಮ್ಗೆ ಹೋಗೋದಕ್ಕಾಗ್ಲಿಲ್ಲ ಇವತ್ತು. ಯಾಕಂತಂತಂದ್ರೆ ನಮ್ಮ ಪಾಪುಗೆ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ಬೇಕಿತ್ತು ನಾವು ಸಂಜೆ, ಅದು ಏಳುವರೆಗೇನೆ ಅಪಾಯಿಂಟ್ಮೆಂಟ್ ಇತ್ತು. ಸೊ ಹಾಗಾಗಿ ಆ, ನಮ್ಗೆ ಹೋಗೋದಕ್ಕಾಗ್ಲಿಲ್ಲ. ನಾನು ಅದಕ್ಕೆ ಏನ್ ಪ್ಲಾನ್ ಮಾಡಿದೆ ಅಂದ್ರೆ ಆಫ್ಟರ್ನೂನ್ ಹೋಗಿ ಬಂದ್ಬಿಡೋಣ ಸಾಯಿಬಾಬಾ ದೇವಸ್ಥಾನಕ್ಕೆ ಅಂತೇಳಿ. ಇವತ್ತು ಯಾಕೋ ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಅನ್ಸ್ತಾ ಇತ್ತು, ಹಾಗಾಗಿ ಹೋಗೋಣ ಅಂತ ಹೇಳಿ ರೆಡಿ ಆದೆ. ಆ, ನನ್ನ ಹಸ್ಬೆಂಡ್ಗೆ ಏನಂತಂದ್ರೆ ಅವರು I T ಅಲ್ಲಿ ಇರೋದ್ರಿಂದ ಏನಂದ್ರೆ ತುಂಬಾ ಬ್ಯಾಕ್ ಟು ಬ್ಯಾಕ್ ಅವ್ರಿಗೆ ಮೀಟಿಂಗ್ಸ್, ಕಾಲ್ಸ್ ಎಲ್ಲ ಹೆವಿ ಇರುತ್ತೆ. ಅವ್ರೇನಂದ್ರೆ ಯೂಶಲಿ ಈವ್ನಿಂಗ್ ಮೇಲೇನೆ ಫ್ರೀ ಆಗೋದು, ಆಫ್ಟರ್ನೂನ್ ಎಲ್ಲ ಸ್ವಲ್ಪ ತುಂಬಾನೇ ಬ್ಯುಸಿ ಇರ್ತಾರೆ ಅವರು. ಸೊ ಹಾಗಾಗಿ ನಾನು ಮತ್ತೆ ನನ್ನ ಕೋ ಸಿಸ್ಟರ್ ಇಬ್ರು ಸಹ ಹೋಗಿದ್ದು ದೇವಸ್ಥಾನಕ್ಕೆ. ಆ ಇಬ್ರು ಏನ್ ಮಾಡಿದ್ರು ಅಂದ್ರೆ ಇಲ್ಲಿಂದ ನಮ್ಮ ಮಾವ ನನ್ನನ್ನು ಕರ್ಕೊಂಡು ಹೋದ್ರು. ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಇಬ್ರು ಕೂಡ ಒಟ್ಟಿಗೆ ಮೀಟ್ ಆದ್ವಿ. ಅವಳು ಅಲ್ಲಿಂದಾನೇ ಬಂದ್ಲು, ಅವಳು ಅವ್ರ ಮನೆಯಿಂದ ಬಂದ್ಲು. ಆ ಮನೆಯಿಂದ ನಾನು ಈ ಕಡೆಯಿಂದ ಹೋದೆ, ಇಬ್ರು ಅಲ್ಲಿಂದ ಮೀಟ್ ಆಗಿ ಒಟ್ಟಿಗೆ ಹೋದ್ವಿ ಆ, ದೇವಸ್ಥಾನಕ್ಕೆ. ಯೂಶಲಿ ದಾವಣಗೆರೆಯಲ್ಲಿ ಇರೋರ್ಗೆಲ್ಲರಿಗೂ ಗೊತ್ತಿರುತ್ತೆ ಸಾಯಿಬಾಬಾ ದೇವಸ್ಥಾನ, ಎಲ್ಲರೂ ಸಹ ನೋಡಿರ್ತಾರೆ. ತುಂಬಾನೇ ಚೆನ್ನಾಗಿದೆ ದೇವಸ್ಥಾನ. ಮತ್ತೆ ಅಲ್ಲಿ ಕ್ಲೀನ್ನೆಸ್ ಆಗಿರ್ಬೋದು, ನೀಟ್ನೆಸ್ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ನೋಡಿದ್ರೆ ಒಂಥರ ಎಷ್ಟು ಚೆನ್ನಾಗಿ ಅನ್ಸುತ್ತೆ ಒಳಗಡೆ ಹೋಗ್ತಾ ಇದ್ರೆ. ದೇವಸ್ಥಾನದ ಒಳಗಡೆ ತುಂಬಾ ಚೆನ್ನಾಗಿದೆ ದೇವಸ್ಥಾನ. ತುಂಬಾ ರಶ್ ಇರುತ್ತೆ ಮಾತ್ರ ಯೂಶಲಿ ಗುರುವಾರ ಮಾತ್ರ ಅಲ್ಲಿ ತುಂಬಾ ಜನ ಭಕ್ತಾದಿಗಳು ಬರ್ತಾರೆ. ಅಲ್ಲಿ ಪ್ರತಿ ಗುರುವಾರನೂ ಸಹ ಪ್ರಸಾದ ಇರುತ್ತೆ, ಮಧ್ಯಾಹ್ನನೂ ಇರುತ್ತೆ, ಸಂಜೆನೂ ಕೂಡ ಇರುತ್ತೆ. ನಾವ್ ಎಷ್ಟೋ ಸಾರಿ ನಾನು ನನ್ನ ಹಸ್ಬೆಂಡ್ ಹೋಗಕ್ಕೆ ಗುರು ದತ್ತಾತ್ರೇಯ ಮತ್ತೆ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋದಾಗ ಬರ್ತಾ ಹಂಗೆ ಆನ್ the way Saibaba ದೇವಸ್ಥಾನಕ್ಕೂ ಹೋಗಿ ಬರ್ತೀವಿ ಯೂಶಲಿ. ಯಾವಾಗ್ಲಾರು ಅವ್ರಿಗೆ ಸ್ವಲ್ಪ ಫ್ರೀ ಇದ್ದಾಗ ಅವಾಗ ಹೋಗಿದೀವಲ್ವಾ, ಅವಾಗ್ಲೂ ಅಷ್ಟೇನೆ ದೇವ್ರ ದರ್ಶನ ಮುಗಿಸ್ಕೊಂಡ್ ಬರ್ಬೇಕಾದ್ರೆ ಪ್ರಸಾದ ಇರ್ತಿತ್ತು. ತುಂಬಾ ಚೆನ್ನಾಗಿರುತ್ತೆ ಪ್ರಸಾದ ಕೂಡ ಅಷ್ಟೇನೆ. ಹ್ಮ್, ಹೋದ್ವಿ ದೇವಸ್ಥಾನಕ್ಕೆ. ದೇವಸ್ಥಾನದಲ್ಲಿ ಅದು ತುಂಬಾ ಕ್ಯೂ ಇತ್ತು, ಅಲ್ಲೇ ನಿಂತ್ಕೊಬಿಟ್ಟು ದೇವ್ರ ದರ್ಶನಕ್ಕೆ ಅಂತ ಹೇಳಿಬಿಟ್ಟು ಹೋದ್ವಿ. ಅಲ್ಲಿ ಒಳಗಡೆ ಹೋಗ್ಬೇಕಾದ್ರೆ ನೋಡಿ, ಅಲ್ಲಿ ಒಂದು ಬಟ್ಲಲ್ಲಿ ಅಕ್ಕಿ ಕೊಡ್ತಾ ಇರ್ತಾರೆ. ಒಂದು ಹತ್ತು ರೂಪಾಯಿಗೆ ಒಂದ್ ಬಟ್ಲದು ಅಕ್ಕಿ. ಅದು ಅಕ್ಕಿ ಏನಕ್ಕೆ ಅಂತಂದ್ರೆ ಅನ್ನ ಪ್ರಸಾದಕ್ಕೆ ನಾವು ತಗೊಳ್ಳೋ ತಗೊಳ್ಳೋ ಅಕ್ಕಿನ ಏನ್ ಮಾಡ್ತಾರೆ ಅಂದ್ರೆ ಅನ್ನ ಪ್ರಸಾದಕ್ಕೆ ಕೊಡ್ತಾರೆ. ಮೀನ್ಸ್ ನಮ್ಮ ಹೆಸರಲ್ಲಿ ಅದನ್ನ ಅನ್ನ ಪ್ರಸಾದಕ್ಕೆ ಅಂತ ಹೇಳ್ಬಿಟ್ಟು ನಾವು ಒಂದು ಚಿಕ್ಕ ಸೇವೆ ಮಾಡ್ದಂಗೆ. ಸೊ ಅದನ್ನ ಎಲ್ಲರೂ ಆಲ್ಮೋಸ್ಟ್ ಅಲ್ಲಿ ಅಲ್ಲಿ ಹೋದವ್ರು ಎಲ್ಲರೂ ಕೂಡ ಮಾಡ್ತಾರೆ. ನಾನು ಹಾಗೇನೆ, ನಾನು ಮತ್ತೆ ನನ್ನ ಕೋ ಸಿಸ್ಟರ್ ಇಬ್ರು ಸಹ ತಗೊಂಡ್ ಇಬ್ರು ತಗೊಂಡ್ವಿ. ತಗೊಂಡ್ಬಿಟ್ಟು ಅಕ್ಕಿನ ತಗೊಂಡ್ಬಿಟ್ಟು ಅಲ್ಲಿ ಒಂದು ಸಾಯಿಬಾಬಾದೊಂದು ಜೋಳ್ಗಿ ತರ ಇರುತ್ತೆ ನೋಡಿ, ಆ ಒಂದು ಪೋರ್ಷನ್ ಅಲ್ಲಿ ಅದನ್ನ ಅಕ್ಕಿನ ಹಾಕ್ಬೇಕು. ಹಾಕ್ಬಿಟ್ಟು ದೇವರಿಗೆ ಸಾಯಿಬಾಬನ ಪಾದಕ್ಕೆ ನಮಸ್ಕಾರ ಮಾಡ್ಬಿಟ್ಟು ನೆಕ್ಸ್ಟ್ ಹಂಗೆ ಮುಂದೆ ಹೋದ್ವಿ. ಮುಂದೆ ಹೋದ ತಕ್ಷಣ ಅಲ್ಲಿ ಒಂದು ಪಾದ ಇಟ್ಟಿದ್ದಾರೆ ಸಾಯಿಬಾಬಂದು.
ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ದೀಪ ಸಹ ಇದೆ, ನಮಸ್ಕಾರ ಮಾಡ್ಬಿಟ್ಟು ಸಾಯಿಬಾಬಾನ ಹತ್ರದಿಂದ ಕಣ್ ತುಂಬ್ಕೊಂಡ್ಬಿಟ್ಟು ಮನ್ಸಲ್ಲಿರೋ ಎಲ್ಲ ಒಂದು ಕೋರಿಕೆಗಳನ್ನು, ಎಲ್ಲ ಒಂದು ಕಷ್ಟಗಳನ್ನು, ಎಲ್ಲ ಒಂದು ನಮ್ಮ ಈಡೇರಿಕೆ, ನಮ್ಮ ಮನ್ಸಲ್ಲಿ ಏನಿದೆ ಎಲ್ಲದೂ ಸಹ ದೇವರ ಹತ್ರ ಕೇಳ್ಕೊಂಡ್ಬಿಟ್ಟು ಬೇಡ್ಕೊಂಡು ಪಾದಕ್ಕೆ ನಮಸ್ಕಾರ ಮಾಡಿ ಈ ಕಡೆ ಹೊರಗಡೆ ಬಂದ್ವಿ.
ನೀನ್ ಮುಂದೆ ಹೋಗು.
ಫ್ರೆಂಡ್ಸ್, ಏನಂತಂದ್ರೆ ನನ್ ಮನೆಯಿಂದ ಬರ್ಬೇಕಾದ್ರೆ ನೀವು ನೋಡಿದ್ರಿ, ನಾನು ಕೊಬ್ಬರಿ ಬಟ್ಲ ತಗೊಂಡ್ಬಿಟ್ಟೆ, ತಗೊಂಡೆ ಎರಡು ಕೊಬ್ಬರಿ ಬಟ್ಲನ. ಕೊಬ್ಬರಿ ಬಟ್ಲ ಯಾಕೆ ತಗೊಂಡೆ ಅಂತ ಅಂದ್ರೆ, ಅಲ್ಲಿ ನೋಡಿ, ಅಲ್ಲಿ ಹೋಮದ ತರ ಮಾಡಿ ಕುಂಡ್ಲ ತರ ಇರುತ್ತೆ ನೋಡಿ ಅಲ್ಲಿ ಅಗ್ನಿದು. ಅಲ್ಲಿ ಏನ್ ಮಾಡ್ಬೇಕಂದ್ರೆ ಆ ಬಟ್ಲು ಕೊಬ್ಬರಿ ಆಗಿರ್ಬೋದು, ಕಾಯಿ ಆಗಿರ್ಬೋದು, ನಮ್ಮ ಮನ್ಸಲ್ಲಿ ಏನಾದ್ರು ಪ್ರಾರ್ಥನೆ ಇದ್ರೆ ಎಲ್ಲದನ್ನು ಬೇಡ್ಕೊಂಡ್ಬಿಟ್ಟು ಎಲ್ಲರಿಗೂ ಒಳ್ಳೇದ್ ಮಾಡಪ್ಪ ಅಂತ ಹೇಳಿ ಬೇಡ್ಕೊಂಡ್ಬಿಟ್ಟು ಅದನ್ನ ಅದ್ರೊಳಗಡೆ ಹಾಕ್ಬೇಕು. ಹಾಕ್ಬಿಟ್ಟು ಅಲ್ಲಿ ಅದ್ರದ್ದು ಬೂದಿ ಎಲ್ಲ ಇರುತ್ತಲ್ವ, ಅದನ್ನ ನೀ- ಅದನ್ನ ನೀಟಾಗಿ ಹಚ್ಕೊಂಡ್ಬಿಟ್ಟು ಆ, ದೇವರಿಗೆ ಪ್ರಾರ್ಥನೆ ಮಾಡ್ಕೊಂಡ್ಬಿಟ್ಟು ಬರೋದು. ಮುಗಿಸ್ಕೊಂಡ್ಬಿಟ್ಟು ನೆಕ್ಸ್ಟ್ ನಾವು ಬಂದಿದ್ದೇನೆ ಊಟಕ್ಕೆ. ಆ, ತು- ಊಟಕ್ಕೂ ಸಹ ಹಂಗೇನೆ ಕ್ಯೂ ಇತ್ತು. ಸೊ ಹಾಗೆ ಕ್ಯೂ ಅಲ್ಲಿ ಹೋದ್ವಿ, ಆ, ಊಟಕ್ಕೆ ಹೋದ್ವಿ. ಊಟಕ್ಕೆ ಹೋದ್ವಿ, ಕೂತ್ಕೊಂಡ್ವಿ. ಅಲ್ಲಿ ಏನಂದ್ರೆ ವಿಡಿಯೋಸ್ ಎಲ್ಲ ತಕ್ಕೊಳಕ್ಕೆ ಮೊಬೈಲ್ಸ್ ಅಲೋ ಮಾಡಲ್ಲ, ಬೈತಾರೆ ಆಕ್ಚುಲಿ ಮೊಬೈಲ್ ಯೂಸ್ ಮಾಡಿದ್ರೆ. ಬಟ್ ಎಷ್ಟಾಗುತ್ತಷ್ಟು ವಿಡಿಯೋನ ತಕ್ಕೊಳ್ಳೋದಕ್ಕೆ ಟ್ರೈ ಮಾಡಿದೀನಿ. ಆ, ಅಲ್ಲಿ ಪಾಯಸ, ಅನ್ನ, ಸಾಂಬಾರೆಲ್ಲ ಕೊಡ್ತಾರೆ. ಎಷ್ಟು ರುಚಿಯಾಗಿರುತ್ತೆ ಅಂದ್ರೆ ಫ್ರೆಂಡ್ಸ್, ನಿಜ ದೇವ್ರ ಪ್ರಸಾದ ಅಂದ್ರೇನೆ ಹಾಗೆ ಅನ್ಸುತ್ತೆ. ನಾವು ಮನೇಲಿ ಎಷ್ಟು ಟೇಸ್ಟಿಯಾಗಿ ಮಾಡ್ಬೇಕಂತ ಅನ್ಕೊಂಡ್ರು, ಎಷ್ಟು ಮಸಾಲೆ ಎಷ್ಟು ಇದು ಮಾಡಿದ್ರು ಅಷ್ಟು ಟೇಸ್ಟಿಯಾಗಿ ಆಗಲ್ಲ. ಬಟ್ ದೇವ್ರ ಪ್ರಸಾದ ಮಾತ್ರ ತುಂಬಾನೇ ಚೆನ್ನಾಗಿರುತ್ತೆ. ಆ, ಮ- ಇದು ರಾಘವೇಂದ್ರ ಸ್ವಾಮಿ ಸಾರಿ ಸಾಯಿಬಾಬಾ ದೇವಸ್ಥಾನದಲ್ಲಿ ನಾವು ಊಟ ಎಲ್ಲ ಮುಗಿಸ್ಕೊಂಡ್ವಿ. ಊಟ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ನಾನು ಮತ್ತೆ ನನ್ನ ತಂಗಿ ಹೊರಗಡೆ ಬಂದು ಅಲ್ಲಂಗೆ ಒಂದು ಕುಲ್ಫಿ ತಗೊಂಡ್ವಿ. ಕುಲ್ಫಿನೂ ಕೂಡ ತಿಂದ್ವಿ. ಕುಲ್ಫಿನ ತಿಂದ್ಬಿಟ್ಟು ನೆಕ್ಸ್ಟ್ ಆಟೋದಲ್ಲಿ ನಾವು ನೆಕ್ಸ್ಟ್ ಬಂದು ರಾಮಣ್ಕೋ ಸರ್ಕಲ್ಗೆ. ಅಲ್ಲಿ ಯಾಕೆ ಬಂದ್ವಿ ಅಂತಂದ್ರೆ ಅಲ್ಲಿ ನಾನು ಸ್ವಲ್ಪ ಕಾಸ್ಮೆಟಿಕ್ಸ್ ಪರ್ಚೇಸ್ ಮಾಡೋದಿತ್ತು, ಲಿಪ್ಸ್ಟಿಕ್ಕು ಮತ್ತೆ ಹಾಗೇನೆ ಸ್ವಲ್ಪ ಮಾಯ್ಶ್ಚರೈಸರ್ ಅದೆಲ್ಲ ತಗೊಳ್ಳೋದಿತ್ತು. ಸೊ ಹಾಗಾಗಿ ಅಲ್ಲಿಗೆ ಹೋದ್ವಿ. ಅಲ್ಲೂ ಸಹ ಎಲ್ಲದನ್ನು ಕೂಡ ಪರ್ಚೇಸ್ ಮಾಡಿಬಿಟ್ಟು ನೆಕ್ಸ್ಟು ನಾವು ಅಲ್ಲಿಂದ ರ್ಯಾಪಿಡೋ ಬುಕ್ ಮಾಡ್ಕೊಂಡ್ಬಿಟ್ಟು ನೆಕ್ಸ್ಟ್ ನಾವು ಮನೆಗೆ ಬಂದ್ವಿ. ಮನೆಗೆ ಬಂದು ತುಂಬ ಸುಸ್ತಾಗ್ಬಿಟ್ಟಿತ್ತು. ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತೇಳಿ ರೆಸ್ಟ್ ಮಾಡಿದ್ವಿ. ಅಷ್ಟೊತ್ತಲ್ಲೇ ಪಾಪು ಎದ್ಬಿಟ್ಟ. ಅವನ್ನ ಆ್ಯಕ್ಚುಲಿ ಮಲ್ಸ್ಬಿಟ್ಟು ಹೋಗಿದ್ದೆ, ನಾನು ಕರ್ಕೊಂಡು ಹೋಗಿರ್ಲಿಲ್ಲ. ಅವನು ಯೂಶಲಿ ಯಾವಾಗಲೂ ಆಫ್ಟರ್ನೂನ್ ಟೈಮಲ್ಲಿ ಮಲಗ್ತಾನೆ, ಟ್ವೆಲ್ ಓ ಕ್ಲಾಕ್ ಆ ಟೈಮಲ್ಲಿ. ಸೊ ಅವ್ನು ಮತ್ತೆ ಕಿರಿಕಿರಿ ಮಾಡ್ತಾನೆ ನಿದ್ದೆ ಮಾಡೋ ಟೈಮಲ್ಲಿ ಕರ್ಕೊಂಡೋದ್ರೆ ಅಂತ ಹೇಳ್ಬಿಟ್ಟು ಅವನನ್ನು ಮಲಗ್ಸ ಹೋಗಿದ್ದೆ. ಆಮೇಲೆ ಬಂದ ತಕ್ಷಣ ಅವನಿಗೆ ಊಟ ಎಲ್ಲ ಮಾಡಿಸ್ಬಿಟ್ಟು ನಾವು ಸ್ವಲ್ಪ ಹೊತ್ತು ಪಾಪು ಜೊತೆ ಆಟ ಆಡ್ಕೊಂಡು ಹಾಗೆ ಸ್ವಲ್ಪ ಹೊತ್ತು ಅವನ ಜೊತೆ ರೆಸ್ಟ್ ಮಾಡಿದ್ವಿ. ಆಮೇಲೆ ಹಂಗೆ ಸಂಜೆ ಎದ್ಬಿಟ್ಟು ಅವನನ್ನ ವಾಕ್ ಕರ್ಕೊಂಡು ಹೋದ್ವಿ. ವಾಕ್ ಕರ್ಕೊಂಡೋದ್ರೆ ನೋಡಿ ಫ್ರೆಂಡ್ಸ್ ಹೆಂಗ್ ಓಡ್ತಾನೆ ಅಂತ ಹೇಳ್ಬಿಟ್ಟು ಅವ್ನ ಹಿಂದೆ ಹಿಂದೆ ನಾವು ಓಡ್ತಾನೆ ಇರ್ಬೇಕು. ನಿಮ್ಗೆ ಹೇಳಿದ್ನಲ್ವ, ನಮ್ಮ ಪಾಪಗೆ ಹುಷಾರಿರ್ಲಿಲ್ಲ, ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕಿತ್ತಂತ. ಏನಾಗಿತ್ತು ಅಂತಂದ್ರೆ ನಮ್ಮ ಪಾಪಗೆ ಸ್ವಲ್ಪ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಆಗ್ತಿತ್ತು ಅವನಿಗೆ. ತುಂಬಾ ಗಟ್ಟಿಯಾಗಿ ಮಾಡ್ತಿದ್ದ ಅವನು, ತುಂಬಾ ಕಷ್ಟ ಪಡ್ತಿದ್ದ. ಸೊ ಹಾಗಾಗಿ ಹಾಸ್ಪಿಟಲ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ನಾನು ನನ್ನ ಹಸ್ಬೆಂಡ್ ಹೋಗಿದ್ವಿ. ಆ ಹೋಗಿ ಬಂದು ನೆಕ್ಸ್ಟ್ ನಾನು ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗ್ಲಿಲ್ಲ, ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟಿತ್ತು, ಮಲ್ಕೊಂಬಿಟ್ಟೆ ಹಾಗೇನೆ. ಆ ಮ ಮಲ್ಕೊಂಬಿಟ್ಟು ಒಂದು ಏಯ್ಟ್ ತರ್ಟಿ ಹಂಗೇನೋ ಸ್ವಲ್ಪ ಎಚ್ಚರ ಆಯಿತು. ಸೊ ಆಮೇಲೆ ಎದ್ಬಿಟ್ಟು ಊಟ ಗೀಟ ಎಲ್ಲ ಮುಗಿಸಿದ್ವಿ. ಇಷ್ಟು ಇದಾಗಿತ್ತು ನಮ್ಮ ಗುರುವಾರದ ವ್ಲಾಗ್. ನಿಮಗೆ ಇಷ್ಟ ಆಗುತ್ತೆ ಅಂತೇಳಿ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚೆಚ್ಚು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ ಅಂತ ಹೇಳ್ತಾ ಇನ್ನೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.